Sadhguru Jaggi Vasudev ಅವರನ್ನ ಹಾಡಿ ಹೊಗಳಿದ್ದಾರೆ DCM DK Shivakumar. ನಿನ್ನೆ ನಡೆದಂತಹ ಮಹಾಶಿವರಾತ್ರಿಯ ಸಂದರ್ಭದ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಅಲ್ಲಿಂದ ಬಂದ ಬಳಿಕ ಅವರಾಡಿದಂತಹ ಪ್ರತಿ ಮಾತು ಕೂಡ ಬಹಳ ದೊಡ್ಡ ಚರ್ಚೆಗೆ ಕಾರಣ ಆಗ್ತಾ ಇದೆ. Coimbatore ಇನ ಈಶಾ ಕೇಂದ್ರದ ಶಿವರಾತ್ರಿಯಲ್ಲಿ ಪಾಲ್ಗೊಂಡೆ. ಬದುಕು ಆಧ್ಯಾತ್ಮ ಕುರಿತು ಸದ್ಗುರು ಜೊತೆ ಸುದೀರ್ಘ ಮಾತುಕತೆ ನಡೆಸಿದ್ದೇನೆ. ಇಲ್ಲಿ ಜ್ಞಾನವು ನದಿಯಂತೆ ಹರಿಯಿತು. ಅವರ ಪ್ರತಿ ಮಾತುಗಳು ತಾರ್ಕಿಕ ಸತ್ಯ ಅಂತ ಅನಿಸಿದ್ವು. ಶಿವಭಕ್ತಿಯ ಶಿಖರ ಅನಿಸ್ತು. ನನ್ನ ಹೆಸರಿನಲ್ಲೇ ಶಿವನಿದ್ದಾನೆ ಅಂತ ಸಾಮಾಜಿಕ ಜಾಲತಾಣದಲ್ಲಿ DCM DK Shivakumar ಬರೆದುಕೊಂಡಿದ್ದಾರೆ. ಈ ಹಿಂದೆ DK Shivakumar ಮಹಾಕುಂಭ ಮೇಳಕ್ಕೆ ಹೋಗಿ ಪುಣ್ಯಸ್ನಾನ ನಡೆಸಿ ಬಂದ ಸಂದರ್ಭದಲ್ಲೂ ಕೂಡ ಬಹಳ ದೊಡ್ಡ ಚರ್ಚೆ ಕಾರಣ ಆಗಿತ್ತು. ಈಗ Isha Foundation ನ ಮಹಾಶಿವರಾತ್ರಿಯ ಕಾರ್ಯಕ್ರಮದಲ್ಲಿ ಭಾಗಿಯಾಗ ಬಂದ ಮೇಲೆ ಅಲ್ಲಿ ಒಂದು ಪ್ರಮುಖವಾದಂತಹ ಅಂಶ ಅಂತಂದ್ರೆ Amit Shah ಕೂಡ ಭಾಗಿಯಾಗಿದ್ರು. ಈಗ ಟ್ವೀಟ್ ಮಾಡಿದ್ದಾರೆ. ಆ ಟ್ವೀಟ್ನಲ್ಲಿರುವಂತಹ ಅಂಶ ಗಮನಿಸ್ತಾ ಇದ್ದೀವಿ. ಶಿವಭಕ್ತಿಯ ಶಿಖರ, Coimbatore ಇನ ಈಶಾ ಯೋಗ ಕೇಂದ್ರದಲ್ಲಿ ನಡೆದಂತಹ ಶಿವರಾತ್ರಿ ಕಾರ್ಯಕ್ರಮದಲ್ಲಿ ನಾನು ಪಾಲ್ಗೊಂಡೆ. ಸದ್ಗುರು ಅವರು ಪ್ರತಿ ಶಿವರಾತ್ರಿ ನಡೆಸಿಕೊಡುವಂತಹ ಈ ಕಾರ್ಯಕ್ರಮದ ಬಗ್ಗೆ ನಾನು ಕೇಳಿದ್ದೆ. ಕಣ್ಣಾರೆ ನೋಡಿ ಇದು ಶಿವಭಕ್ತಿಯ ಶಿಖರ ಅಂತ ಅನಿಸ್ತು. ನನ್ನ ಹೆಸರಿನಲ್ಲೂ ಶಿವನಿದ್ದಾನೆ, ಅದರ ಹಿಂದೆ ಸ್ವಾರಸ್ಯಕರ ಸಂಗತಿ ಇದೆ, ಅದನ್ನು ಕೂಡ ಹಂಚಿಕೊಂಡಿದ್ದಾರೆ ಡಿಕೆಶಿ. ದೊಡ್ಡಾಲಹಳ್ಳಿಯಲ್ಲಿ ಶಿವಾಲಪ್ಪನ ಬೆಟ್ಟ ಇದೆ. ನಮ್ಮ ಮನೆಯಲ್ಲಿ ಯಾರೇ ಹುಟ್ಟಿದ್ರೂ ಮೊದಲು ಹೆಣ್ಮಕ್ಕಳಿಗೆ ಕೆಂಪಮ್ಮ ಅಂತ ಹೆಸರಿಡ್ತಾರೆ, ಗಂಡ್ಮಕ್ಕಳಿಗೆ ಕೆಂಪೇಗೌಡ ಅಂತ ಹೆಸರಿಡ್ತಾರೆ. ಅದು ಪದ್ಧತಿ. ನನ್ನ ತಾಯಿ ಹರಕೆ ಮಾಡ್ಕೊಂಡಿದ್ರು ಶಿವಾಲಪ್ಪನಿಗೆ, ನಾನು ಹುಟ್ಟಿದ್ದಕ್ಕೆ ನನಗೆ ಮೊದಲು ಕೆಂಪರಾಜ್ ಅಂತ ಹೆಸರಿಟ್ಟು ಆನಂತರ ಶಿವಾಲ್ದಪ್ಪನಿಗಾಗಿ ಶಿವಕುಮಾರ್ ಅಂತ ಹೆಸರಿಟ್ರು ಅಂತ ಡಿಕೆಶಿ ತಮ್ಮ ಹೆಸರಿನ ಹಿನ್ನೆಲೆಯನ್ನ ಯಾಕಿಟ್ರು ಅನ್ನೋದನ್ನ ಹಂಚಿಕೊಂಡಿದ್ದಾರೆ. ಜೊತೆಗೆ ಬದುಕು ಆಧ್ಯಾತ್ಮದ ಕುರಿತು ಸದ್ಗುರು ಅವರೊಂದಿಗೆ ಸುದೀರ್ಘ ಮಾತುಕತೆ ನಡೆಸಿದ್ವಿ. ಇಲ್ಲಿ ಜ್ಞಾನವು ನದಿಯಂತೆ ಹರಿಯಿತು, ಅವರ ಪ್ರತಿ ಮಾತುಗಳು ತಾರ್ಕಿಕ ಸತ್ಯ ಅಂತ ಅನಿಸಿದ್ವು ಅಂತ DK Shivakumar tweet ಮಾಡಿದ್ದಾರೆ. ತಮ್ಮ ಎಕ್ಸ್ ಖಾತೆಯಲ್ಲಿ ಹಾಕೊಂಡಿರುವಂತಹ ಪೋಸ್ಟ್ ಇದು. DK Shivakumar ಸದ್ಗುರು ಜೊತೆಗಿರುವಂತಹ ಫೋಟೋ ಗಮನಿಸ್ತಾ ಇದ್ದೀವಿ. ಮಹಾಶಿವರಾತ್ರಿ ಕಾರ್ಯಕ್ರಮದಲ್ಲಿ ಅವರು ಭಾಗಿಯಾಗಿದ್ರು. ಆ ಕಾರ್ಯಕ್ರಮದಲ್ಲಿ Amit Shah ಕೂಡ ಭಾಗಿಯಾಗಿದ್ರು. ಈ ಕಾರ್ಯಕ್ರಮದಲ್ಲಿ ಅವರು ಭಾಗಿಯಾಗಿದ್ದರ ಕುರಿತಂತೆ ಅವರದೇ ಪಕ್ಷದ ನಾಯಕರುಗಳು ಕೆಲ ಟೀಕೆ ಟಿಪ್ಪಣಿಗಳನ್ನು ಮಾಡಿದ್ರು. ಅದಕ್ಕೆ ಅವರು ಪ್ರತಿಕ್ರಿಯೆ ಕೂಡ ಕೊಟ್ಟಿದ್ರು. ಈಗ ಅವರ ಟ್ವೀಟ್, ಈ ಟ್ವೀಟ್ನಲ್ಲಿ ಅವರು Sadhguru Jaggi Vasudev ಅವರನ್ನು ಹಾಡಿ ಹೊಗಳಿದ್ದಾರೆ. ಜೊತೆಗೆ ನನ್ನ ಹೆಸರಿನಲ್ಲೇ ಶಿವನಿದ್ದಾನೆ ಅಂತ ಹೇಳಿ ತಮಗೆ ಶಿವಕುಮಾರ್ ಅಂತ ಯಾಕೆ ಹೆಸರಿಡಲಾಯಿತು ಅದನ್ನು ಕೂಡ ಹೇಳ್ಕೊಂಡಿದ್ದಾರೆ. ಇದು ಕೇವಲ ನಾವು ಇದೇ ಅವರ ಮಾತುಗಳನ್ನಷ್ಟೇ ತೆಗೆದುಕೊಳ್ಳೋದು ಅಥವಾ ಅದರ ಹಿಂದಿರುವಂತಹ ಅರ್ಥ ಏನು, ಏನನ್ನು ಹೇಳಕ್ ಹೊರಟಿದ್ದಾರೆ ಡಿಕೆಶಿ? ಹಾಗಿದ್ರೆ ಇತ್ತೀಚೆಗೆ ಅವರ ಪ್ರತಿ ನಡೆ ಅವರ ಮುಂದಿನ ಗುರಿ ಬಗ್ಗೆ ಮಾತನಾಡ್ತಾ ಇದೆಯಾ? ಶಿವಭಕ್ತಿಯ ಶಿಖರ ಅನಿಸ್ತು ನನಗೆ ಈ ಕಾರ್ಯಕ್ರಮದಲ್ಲಿ ಭಾಗಿಯಾದದ್ದು ಅಂತ DCM DKಶಿ ಹೇಳ್ಕೊಂಡಿದ್ದಾರೆ.
DK Shivakumar ಅವರ ಪ್ರತಿ ನಡೆ ಈಗ ಬಹಳ ಕುತೂಹಲವನ್ನು ಮೂಡಿಸ್ತಾ ಇದೆ. ಕುಂಭಮೇಳದಲ್ಲಿ ಅವರು ಭಾಗಿಯಾದದ್ದು ಕೂಡ ಕೆಲ ಚರ್ಚೆಗೆ ಕಾರಣ ಆಗಿತ್ತು. ಹಾಗೆ ಡಿಕೆಶಿಗೆ ಏನು ಹೇಳಿದ್ದಾರೆ ಕೇಳೋಣ ಬನ್ನಿ.